ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy in Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವು ಯಾವತ್ತಾದರೂ ಯೋಚಿಸಿದ್ದೀರಾ, ನಾವು ವರ್ಷಕ್ಕೊಮ್ಮೆ ಸತತ ಹತ್ತು ದಿನಗಳ ಕಾಲ ಒಂದು ಹಬ್ಬವನ್ನು ಆಚರಿಸ್ತೀವಿ. ಈ ಹತ್ತು ದಿನಗಳು ಭಾರತದಾದ್ಯಂತ ಲಕ್ಷಾಂತರ ಜನರನ್ನ ಒಂದೇ ಭಾವನೆಯಿಂದ, ಒಂದೇ ಸಂಭ್ರಮದಿಂದ ಬೆಸೆದು ಬಿಡುತ್ತವೆ. ಈ ಹಬ್ಬದ ಹಿಂದಿನ ಶಕ್ತಿ ಎಷ್ಟಿದೆ ಅಂದ್ರೆ ಅರಮನೆಗಳ ಗೋಡೆಗಳೇ ಪ್ರಜ್ವಲಿಸುತ್ತವೆ. ನೂರಾರು ಕೈಗಳು ಖಡ್ಗ, ಪುಸ್ತಕ ಮತ್ತು ಯಂತ್ರಗಳಿಗೆ ಪೂಜೆ ಸಲ್ಲಿಸುತ್ತವೆ ಮತ್ತು ಆಗಸದಲ್ಲಿ ಬೃಹತ್ ರಾವಣನ ಪ್ರತಿಮೆ ಧಗ ಧಗನೆ ಸುಟ್ಟು ಬೂದಿಯಾಗುತ್ತದೆ. ಇದೇ Dasara ಹಬ್ಬ. ಎಷ್ಟೋ ಜನರಿಗೆ ಇದು ಕೇವಲ ರಜೆ, ಸಂಭ್ರಮದ ಊಟ ಅಥವಾ ಮೈಸೂರಿನ ಜಂಬೂ ಸವಾರಿ ಅಷ್ಟೇ. ಆದರೆ ಈ ಹಬ್ಬದ ಹಿಂದೆ ಅಡಗಿರುವ ರಹಸ್ಯ, ಇದರ ಬೇರುಗಳು ಕೇವಲ ಒಂದು ಸ್ಥಳ ಅಥವಾ ಒಂದು ಕಥೆಗೆ ಸಂಬಂಧಿಸಿಲ್ಲ. ಇದು ನೂರಾರು ವರ್ಷಗಳ ಇತಿಹಾಸ, ಮಹಾಭಾರತ ರಾಮಾಯಣದ ಕೊಂಡಿ ಮತ್ತು ಭಾರತದ ಹಲವು ರಾಜ್ಯಗಳ ವಿಭಿನ್ನ ಆಚರಣೆಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿರುವ ಒಂದು ಅದ್ಭುತ ಪವರ್ ಹೌಸ್. ಈ ಹತ್ತು ದಿನಗಳ ಕಥೆ ಏನು, ಇದರ ಮೂಲ ಯಾವುದು, ಅತ್ಯಂತ ಸರಳವಾಗಿ ತಿಳ್ಕೊಳ್ಳೋಣ ಬನ್ನಿ. ಈ ವಿಡಿಯೋ ಕೊನೆವರೆಗೂ ನೋಡಿ Dasara ಹಬ್ಬದ ಬಗ್ಗೆ ನೀವು ಎಂದಿಗೂ ಕೇಳಿರದ ವಿಷಯಗಳನ್ನ ತಿಳಿಯಿರಿ. ಹಾಗಾದ್ರೆ ತಡ ಮಾಡೋದಕ್ಕೆ ಬನ್ನಿ ವಿಡಿಯೋನ ಶುರು ಮಾಡೋಣ. Dasara ಹಬ್ಬದ ಮೂಲ ಮತ್ತು ಇತಿಹಾಸ. ಮೊದಲಿಗೆ Dasara ಹಬ್ಬದ ಮೂಲವನ್ನ ತಿಳ್ಕೊಳ್ಳೋಣ. ನಮ್ಮ ಕರ್ನಾಟಕದಲ್ಲಿ Dasara ಹಬ್ಬವು ಹದಿನೈದನೇ ಶತಮಾನದಲ್ಲಿ ಒಡೆಯರ್ ವಂಶದ ರಾಜರುಗಳಿಂದ ಪ್ರಾರಂಭವಾಯಿತು ಅಂತ ಹೇಳಲಾಗತ್ತೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ದುಷ್ಟ ಮಹಿಷಾಸುರನನ್ನ ದೇವಿ ಚಾಮುಂಡೇಶ್ವರಿ ಸಂಹರಿಸಿದ ವಿಜಯೋತ್ಸವವನ್ನ ಆಚರಿಸೋದು. ಹಾಗಾಗಿ ಈ ಹಬ್ಬಕ್ಕೆ ದುರ್ಗಾ ಮಹಿಷಾಸುರ ಕಥೆಯೇ ಮೂಲಾಧಾರ. ಇದು ಶಕ್ತಿ ಸ್ವರೂಪಿಣಿಯ ಗೆಲುವಿನ ಸಂಕೇತ. ನಿಮಗೆ ಗೊತ್ತಾ, ನಮ್ಮ ದೇಶದಲ್ಲಿ ಈ ಹಬ್ಬಕ್ಕೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹೆಸರು ಇದೆ. ಕರ್ನಾಟಕದಲ್ಲಿ ನಾವು ಇದನ್ನ Dasara ಅಥವಾ Vijaya Dashami ಅಂತ ಕರಿತೀವಿ. ಪಶ್ಚಿಮ ಬಂಗಾಳದಲ್ಲಿ ಇದು Durga Puja ಅಥವಾ ಬಿಜೋಯಾದಶಮಿ. ಗುಜರಾತ್ನಲ್ಲಿ Navaratri ಎಂದು ಪ್ರಸಿದ್ಧ. ಉತ್ತರ ಭಾರತದಲ್ಲಿ Dasara ಅಥವಾ Ravan Dahan ಎಂದು ಕರೀತಾರೆ. ತಮಿಳುನಾಡಿನಲ್ಲಿ ಕುಲು ಅಥವಾ ಗೋಲು ಎಂಬ ಗೊಂಬೆಗಳ ಪ್ರದರ್ಶನ ಇರುತ್ತೆ. ಹಾಗಾದ್ರೆ Navaratri ಮತ್ತು Dasara ನಡುವೆ ವ್ಯತ್ಯಾಸ ಏನು? ಬಹಳ ಸುಲಭ. ನವ ಅಂದ್ರೆ ಒಂಬತ್ತು, ರಾತ್ರಿ ಅಂದ್ರೆ ರಾತ್ರಿಗಳು. ದೇವಿಯ ಒಂಬತ್ತು ರೂಪಗಳನ್ನು ಆರಾಧಿಸುವ ಒಂಬತ್ತು ದಿನಗಳ ಅವಧಿಯೇ Navaratri. ಆದ್ರೆ Dasara ಅಂದ್ರೆ ಈ ಒಂಬತ್ತು ದಿನಗಳ ನಂತರ ಬರುವ ಹತ್ತನೇ ದಿನ, ಅಂದರೆ Vijaya Dashami. ಇದು ದುರ್ಗೆಯ ಅಥವಾ ರಾಮನ ಗೆಲುವು ಪಡೆದ ವಿಜಯದ ದಿನ. Navaratri ಯಲ್ಲಿ ನಾವು ದೇವಿಯ ಒಂಬತ್ತು ರೂಪಗಳನ್ನ ಪೂಜಿಸ್ತೇವೆ. ಇದರ ಬಗ್ಗೆ ನಾವು ಕಳೆದ Navaratri ವಿಡಿಯೋದಲ್ಲಿ ಹೇಳಿದ್ದೀವಿ. ನೀವಿನ್ನೂ ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಈಗಲೇ ಹೋಗಿ ನೋಡಿ.
ರಾಮಾಯಣ ಮಹಾಭಾರತದ ಕೊಂಡಿ. ಈ ಹಬ್ಬ ಕೇವಲ ದುರ್ಗಾದೇವಿಗೆ ಮಾತ್ರ ಸಂಬಂಧಿಸಿದ್ದಲ್ಲ, ಇದು ನಮ್ಮ ಎರಡು ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳಿಗೂ ಸಂಬಂಧಿಸಿದೆ. ರಾಮಾಯಣದಲ್ಲಿ Dasara ದಿನವೇ ಶ್ರೀರಾಮನು ದುಷ್ಟ ರಾವಣನನ್ನು ಸಂಹರಿಸಿ ಗೆಲುವು ಸಾಧಿಸಿದ ದಿನ ಎಂದು ಆಚರಿಸಲಾಗತ್ತೆ. ಮಹಾಭಾರತದಲ್ಲಿ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಮುಗಿಸಿ ತಾವು ಬನ್ನಿ ಮರದ ಕೆಳಗೆ ಬಚ್ಚಿಟ್ಟಿದ್ದ ಆಯುಧಗಳನ್ನು ಮತ್ತೆ ಪಡೆದ ದಿನವಿದು. ಇದು ಕೂಡ ವಿಜಯದ ಸಂಕೇತ. Mysore Dasara ಜಗತ್ತಿನ ಕಣ್ಣು ಇಲ್ಲೇ. ಇಡೀ ಜಗತ್ತು ದಸರಾವನ್ನು ಅತ್ಯಂತ ಆಶ್ಚರ್ಯದಿಂದ ನೋಡುವ ಸ್ಥಳ ಅಂದ್ರೆ ಅದು ನಮ್ಮ ಹೆಮ್ಮೆಯ ಮೈಸೂರು. Mysore Dasara ಪ್ರಸಿದ್ಧವಾಗಲು ಕಾರಣ ಅದರ ನಾಲ್ಕು ನೂರು ವರ್ಷಗಳ ರಾಜಕೀಯ ಮತ್ತು ಸಾಂಸ್ಕೃತಿಕ ಪರಂಪರೆ. ಈ ಸಮಯದಲ್ಲಿ ಮೈಸೂರು ಅರಮನೆಯನ್ನು ಲಕ್ಷಾಂತರ ಬಣ್ಣದ ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗತ್ತೆ. ಇದಕ್ಕೆ ಬೆಳಕಿನ ಉತ್ಸವ ಅಂತ ಕರೀತಾರೆ. ಎರಡು ಕಣ್ಣು ಸಾಲದು. ಇದರ ಜೊತೆಗೆ ನಡೆಯುವ Jumbo Savari ಅಂದ್ರೆ ದೇವಿಯ ಮೂರ್ತಿಯನ್ನು ಅಲಂಕೃತ ಆನೆಯ ಮೇಲೆ ಮೆರವಣಿಗೆ ಮಾಡುವುದು, ಇದು ಇಡೀ ವಿಶ್ವದ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತದೆ. ಇದರ ಜೊತೆ Dasara ಹಿಂದಿನ ಬರುವ Ayudha Puja ಅಂದ್ರೆ ಕೇವಲ ಶಸ್ತ್ರಾಸ್ತ್ರಗಳ ಪೂಜೆ ಅಲ್ಲ, ಇವು ನಮ್ಮ ಜೀವನದಲ್ಲಿ ಬಳಸುವ ಉಪಕರಣಗಳು, ಪುಸ್ತಕಗಳು, ವಾಹನಗಳು, ಇವುಗಳಿಗೆ ಪೂಜೆ ಸಲ್ಲಿಸಿ ನಮ್ಮ ಜ್ಞಾನ ಮತ್ತು ಶಕ್ತಿಗೆ ಸ್ಮರಣೆ ಮಾಡುವುದು ಇದರ ಉದ್ದೇಶ. Dasara ಹಬ್ಬವು ನಮಗೆ ನೀಡುವ ದೊಡ್ಡ ಪಾಠವೆಂದರೆ ಅದು ಸತ್ಪ್ರವೃತ್ತಿ ಮತ್ತು ದುಷ್ಟ ಪ್ರವೃತ್ತಿಯ ಹೋರಾಟ. ರಾಮ ರಾವಣನ ಕಥೆಯಾಗಲಿ ಅಥವಾ ದುರ್ಗಾ ಮಹಿಷಾಸುರನ ಕಥೆಯಾಗಲಿ, ಇವು ನಮಗೆ ಧೈರ್ಯ, ಶಕ್ತಿ ಮತ್ತು ಜ್ಞಾನವನ್ನು ಬಳಸಿಕೊಂಡು ನಮ್ಮೊಳಗಿನ ದುಷ್ಟ ಆಲೋಚನೆಗಳನ್ನು ಮತ್ತು ಕೆಟ್ಟ ಪ್ರವೃತ್ತಿಗಳನ್ನು ನಾಶ ಮಾಡಬೇಕು ಎಂದು ಹೇಳುತ್ತವೆ. ದುಷ್ಟ ಪ್ರವೃತ್ತಿಗಳು ಸುಟ್ಟು ಬೂದಿಯಾಗಿ ಉತ್ತಮ ಮಾತುಗಳು ಮತ್ತು ಸತ್ಕರ್ಮಗಳು ಗೆಲ್ಲಬೇಕು ಎಂಬುದು ಇದರ ಅಂತಿಮ ಸಂದೇಶ. ಕಾಲ ಬದಲಾಗಬಹುದು, ಆಚರಣೆಗಳು ಆಧುನಿಕ ತಂತ್ರಜ್ಞಾನದ ಜೊತೆ ಸಾಗಬಹುದು, ಸೋಷಿಯಲ್ ಮೀಡಿಯಾ ಮೂಲಕ ಪ್ರವಾಸೋದ್ಯಮ ಹೆಚ್ಚಾಗಬಹುದು. ಆದರೆ Dasara ಹಬ್ಬದ ಮೂಲ ಉದ್ದೇಶ ಎಂದಿಗೂ ಬದಲಾಗೋದಿಲ್ಲ. ಅದುವೇ ಶಕ್ತಿ, ಪ್ರಯತ್ನ ಮತ್ತು ವಿಜಯ. ಹಾಗಾದರೆ ಈ ಬಾರಿಯ ದಸರಾವನ್ನ ಕೇವಲ ಒಂದು ಹಬ್ಬದಂತೆ ಆಚರಿಸದೆ ಇದರ ಹಿಂದಿರುವ ಇತಿಹಾಸ ಮತ್ತು ಮಹತ್ವವನ್ನು ತಿಳಿದು ಆಚರಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Crazy in Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ Vijaya Dashami ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇವೆ. ಅಲ್ಲಿಯವರೆಗೂ ನಮಸ್ಕಾರ.